ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ದಿನ ಶಾಲೆಗೆ ಯಾರೂ ಕೂಡ ರಜೆ ಹಾಕುವಂತಿಲ್ಲ. ಮಿಸ್ ಆಗಿ ಶಾಲೆಗೆ ರಜೆ ಏನಾದರೂ ಹಾಕಿದ್ರೆ ಸಾವಿರ ರೂಪಾಯಿ ದಂಡ ಹಾಕ್ಬಿಡ್ತೀವಿ, ಹುಷಾರ್ ಅಂತ ಹೇಳಿ ಚಿಕ್ಕಮಗಳೂರು ನಗರದ ಸೇಂಟ್ ಜೋಸೆಫ್ ಶಾಲೆಯಲ್ಲಿ ಮಕ್ಕಳಿಗೆ ಎಚ್ಚರಿಕೆ ರವಾನಿಸಲಾಗಿದೆ. ಒಂದು ಕಡೆ ದೇಶಾದ್ಯಂತ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯದ್ದೇ ಸದ್ದು. ಈ ವೇಳೆಯಲ್ಲಿ ಕೆಲವರು ಖಾಸಗಿಯಾಗಿ ಮನವಿ ಕೂಡ ಮಾಡ್ಕೊಳ್ತಾ ಇದ್ದಾರೆ, ಆ ದಿನ ರಜೆ ಕೊಡಬೇಕು, ರಜೆ ಕೊಡಬೇಕು, ಫುಲ್ ಡೇ ರಜಾ ಕೊಡಬೇಕು ಅಂತ ಕೆಲವರು, ಅರ್ಧ ದಿನ ರಜೆ ಕೊಡಬೇಕು ಅಂತ ಕೆಲವರು. ಆ ದಿನ ಈ ಒಂದು ಸಂಭ್ರಮದಲ್ಲಿ ಇಡೀ ದೇಶವೇ ಭಾಗಿಯಾಗಬೇಕು ಅಂತ ಹೇಳಿ ಒಂದು ಕಾಳಜಿನೂ ಇದೆ, ಒಂದು ಉತ್ಸಾಹ ಕೂಡ ಇದೆ ಆ ದಿನದ ಬಗ್ಗೆ. ಇದರ ನಡುವೆ ಚಿಕ್ಕಮಗಳೂರು ನಗರದ ಸೇಂಟ್ ಜೋಸೆಫ್ ಶಾಲೆಯಲ್ಲಿ ಯಾರಾದರೂ ರಜೆ ಹಾಕಿದ್ರೆ ಹುಷಾರ್, ಬರಲೇಬೇಕು ಸ್ಕೂಲ್ಗೆ ಎನ್ನುವ ಒಂದು ಸಂದೇಶ ಹೋಗಿದೆಯಲ್ಲ. ಸೊ ಈ ಸಂದೇಶದ ಬಗ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹೇಳಿ ಕೇಳಿ ಚಿಕ್ಕಮಗಳೂರು ಅದು, ಅಲ್ಲಿ ಬಜರಂಗದಳ, ವಿ ಎಚ್ ಪಿ ಈ ಎಲ್ಲ ಕಾರ್ಯಕರ್ತರು ಸೇರಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಶಾಲೆಗೆ A S P Krishnamurthy, Bajrang Dal, V H P ಕಾರ್ಯಕರ್ತರು ಭೇಟಿ ಕೊಟ್ಟಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ನೋಡಲು ಆಸೆ ಇರತಕ್ಕಂಥ ಮಕ್ಕಳು ರಜೆ ಹಾಕಿ ಲೈವ್ ನೋಡಿ, ಯಾವುದೇ ಶಾಲೆಯ ಮಕ್ಕಳಿಗೆ ದಂಡ ಹಾಕಿದ್ರೆ ಚೆನ್ನಾಗಿರಲ್ಲ. ನೇರ ಪ್ರಸಾರದಲ್ಲಿ ಇದನ್ನು ನಾವು ತಾವೆಲ್ಲ ನೋಡಬೇಕು. ಮಕ್ಕಳು ಇಷ್ಟ ಇರತಕ್ಕಂಥ ಮಕ್ಕಳು ನೋಡಲಿ, ಯಾವ ಮಕ್ಕಳಿಗೆ ಇದನ್ನೆಲ್ಲ ನಾವು ಕಣ್ ತುಂಬಿಕೊಳ್ಬೇಕು ಅಂತ ಆಸೆ ಇದೆಯೋ ಅಂತ ಮಕ್ಕಳು ನೋಡಲಿ, ರಜೆ ಹಾಕಲಿ ಅವತ್ತಿನ. ಬಟ್ ರಜೆ ಹಾಕೂಡ್ದು, ಸಾವಿರ ರೂಪಾಯಿ ಫೈನ್ ಹಾಕ್ತೀವಿ, ಬರಲೇಬೇಕು ಅಂತ ತಾಕೀತು ಮಾಡೋದಿದೆಯಲ್ಲ, ಇದು ಚೆನ್ನಾಗಿರಲ್ಲ ಅಂತ ಹೇಳಿ ಶಾಲೆಗಳಿಗೆ ಎಚ್ಚರಿಕೆಯನ್ನು ಹಾಕಲಾಗಿದೆ.
ಚರ್ಚ್ ರಸ್ತೆಯಲ್ಲಿರುವ ಕಾನ್ವೆಂಟ್, ಸೆಂಟ್ ಜೋಸೆಫ್ ಕಾನ್ವೆಂಟ್ ಆ ಶಾಲೆಯಲ್ಲಿ ಸೋಮವಾರ ಇಪ್ಪತ್ತೆರಡನೇ ತಾರೀಕು ರಜಾ ಹಾಕದ ಮಕ್ಕಳಿಗೆ ಸಾವಿರ ರೂಪಾಯಿ ದಂಡ ವಿಧಿಸ್ತೀವಿ, ಫೈನ್ ಹಾಕ್ತೀವಿ ಅಂತ ಒಂದು ಮಕ್ಕಳಿಗೆ ಮಾಹಿತಿ ಕೊಟ್ಟಿದ್ರು. ಪೋಷಕರು ತುಂಬ ಜನ ನಮಗೆ ಕರೆ ಮಾಡಿ ತಿಳಿಸಿದ್ರು. ಹಾಗಾಗಿ ನಾವು ಆ ಶಾಲೆಯಲ್ಲಿ ಹೋಗಿ ವಿಚಾರ ಮಾಡಿದಾಗ ಅವರು ನೀವು ಒಪ್ಕೊಂಡಿದ್ದಾರೆ, ಅದು ಫೈನ್ ಹಾಕ್ತೀವಿ ಅಂತ. ಅದನ್ನು ನಾವೀಗ ಬಿ ಒಗೆ ಮತ್ತು ಡಿ ಡಿ ಪಿ ಐಗೆ ತಿಳಿಸಿದ್ದೇವೆ ಮತ್ತು ಪೊಲೀಸ್ ಇಲಾಖೆಗೆ ತಿಳಿಸಿದ್ದೇವೆ. ಇದು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಜೀವನ ಮಾಡ್ತಕ್ಕಂಥದ್ದು ಭಾರತ. ಇದು ಈಗ ಸ್ವತಂತ್ರ ಭಾರತ ಆಗಿರೋದ್ರಿಂದ ಅವರವರ ವೈಯಕ್ತಿಕಗೆ ಬಿಟ್ಟಂತ ಇದು. ಹಾಗಾಗಿ ಸಂವಿಧಾನದಲ್ಲೇ ಬರೆದಿದೆ ನಾವು ಯಾವ ದೇವರನ್ನು ಪೂಜೈಸಬಹುದು ಅಂತ. ಅದಕ್ಕೋಸ್ಕರ ಸೋಮವಾರ ರಾಮ ಮಂದಿರ ಉದ್ಘಾಟನೆ ಇರೋ ನಿಮಿತ್ತ ಎಲ್ಲ ಮಕ್ಕಳು ರಜೆ ಹಾಕಬಹುದು. ಆ ರಜೆ ಹಾಕಿದಂಥ ಮಕ್ಕಳಿಗೆ ಯಾವುದೇ ಶಾಲೆ ದಂಡ ವಿಧಿಸಿದ್ರೆ ಅದಕ್ಕೆ ವಿಶ್ವ ಹಿಂದೂ ಪರಿಷತ್ ಆ ಶಾಲೆಯ ವಿರುದ್ಧ ಹೋರಾಟ ಮಾಡಲಿಕ್ಕೆ ತಯಾರಾಗಿದೆ. ಅವರಿಗೆ ಯಾವುದೇ ಶಾಲೆಗಳು ರಜೆ ಹಾಕಿದ್ರೆ ಅವರು ವೈಯಕ್ತಿಕ, ರಾಮನ ಮೇಲೆ ಭಕ್ತಿ ಇದ್ರೆ ಅವರು ಇಪ್ಪತ್ತೆರಡನೇ ತಾರೀಕು ರಜೆ ಹಾಕ್ತಾರೆ ಮತ್ತು ನೇರ ಪ್ರಸಾರ ಮಾಡ್ತಕ್ಕಂಥ ನೇರ ಪ್ರಸಾರವನ್ನು ನೋಡ್ತಕ್ಕಂಥದ್ದು ಆ ವಿದ್ಯಾರ್ಥಿಗಳ ಹಕ್ಕು. ಅದಕ್ಕೋಸ್ಕರ ಎಲ್ಲ ಮಕ್ಕಳಿಗೂ ನಾವು ವಿಶ್ವ ಹಿಂದೂ ಪರಿಷತ್ ಅಭಯ ಕೊಡ್ತಾ ಇದ್ದೇವೆ. ನೀವು ಯಾರ್ಯಾರು ನೇರ ಪ್ರಸಾರ ನೋಡಬೇಕು ಆ ಎಲ್ಲ ಮಕ್ಕಳು ರಜಾ ಹಾಕಿ.
ಡೀಟೇಲ್ಸ್ ಕೊಡೋಕೆ ಈಗ ರಾಜ್ಕುಮಾರ್ ಇದ್ದಾರೆ. ರಾಜ್ಕುಮಾರ್, ಈ ಒಂದು ಸೆಂಟ್ ಜೋಸೆಫ್ ಶಾಲೆ ಚಿಕ್ಕಮಗಳೂರು, ಇಲ್ಲಿ ಏನಾದರೂ ರಜೆ ಹಾಕಿಬಿಟ್ರೆ ಸೋಮವಾರ ಫೈನ್ ಹಾಕ್ತೀವಿ ಅಂತ ಹೇಳಿದ್ದಾರಂತೆ. ಇದೇನು ಲಿಖಿತ ರೂಪದಲ್ಲಿ ಹೇಳಿರೋದಾ, ಇಲ್ಲ ಮೊಬೈಲ್ಗೆ ಏನಾದರೂ ಪೋಷಕರ ಮೊಬೈಲ್ಗೆ ಮೆಸೇಜ್ ಬಂದಿರೋದಾ, ಅಥವಾ ಉದ್ದೇಶ ಏನು ಅಂತ?
ಆ ರಮಾಕಾಂತ್, ಏನು ಅಂತ ಹೇಳಿದ್ರೆ ಇಡೀ ದೇಶವೇ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಕಾತುರದ ಕ್ಷಣಗಳನ್ನ ಕಣ್ತುಂಬಿಕೊಳ್ಳಲು ಆ, ಈಗ ಕಾಯ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಚಿಕ್ಕಮಗಳೂರು ನಗರದಲ್ಲಿ ಇರುವಂತ ಇರುವಂತಹ ಸೈಂಟ್ ಜೋಸೆಫ್ ಶಾಲೆ ಒಂದು ವಿವಾದವನ್ನು ಹುಟ್ಟುಹಾಕುವ ಕೆಲಸ ಮಾಡ್ತಾ ಎಂಬ ಅನುಮಾನ ಕಾಡ್ತಾ ಇರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಇದೇ ಸೋಮವಾರ ಯಾವುದೇ ಮಕ್ಕಳು ಏನು ಶಾಲೆಗೆ ಬರುವಂತ ಮಕ್ಕಳು ರಜೆಯನ್ನು ಹಾಕಂಗಿಲ್ಲ ಎಂಬ ತಾಕೀತನ್ನು ಮಾಡಿರುವಂತದ್ದು. ಇದು ಮೌಖಿಕವಾಗಿ ಹೇಳಿರುವ ಮಾತುಗಳು ಎಂಬ ಮಾತುಗಳು ಸಹ ಈಗ ಪೋಷಕರು ಹೇಳ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಸಾಕಷ್ಟು ಆಕ್ರೋಶವನ್ನು ಸಹ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಶಾಲೆಯ ಮಕ್ಕಳ ಪೋಷಕರು ನೇರವಾಗಿ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರಿಗೆ ಆ ಏನು ಈ ಬಗ್ಗೆ ಆ ಏನು ಮಾಹಿತಿಯನ್ನು ಹಂಚಿಕೊಂಡಿರುವಂತದ್ದು. ಈ ಮಾಹಿತಿ ತಿಳಿದ ಕೂಡಲೇ ಏನು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕಾರ್ಯಕರ್ತರು ಶಾಲೆಯ ಮುಂಭಾಗ ಬಂದು ಆಕ್ರೋಶ ವ್ಯಕ್ತಪಡಿಸುವ ಕೆಲಸವನ್ನು ಸಹ ಮಾಡಿದ್ರು. ಈ ವೇಳೆ ಪ್ರಾಂಶು ಪ್ರಾಂಶುಪಾಲರ ಜೊತೆ ಮಾತನಾಡುವ ಕೆಲಸವನ್ನು ಸಹ ಮಾಡಿದ್ರು ಕೂಡ ಪ್ರಾಂಶುಪಾಲರು ಆ ಇಲ್ಲಿ ಬಂದು ಯಾವುದೇ ರೀತಿಯ ಆ ಸ್ಪಂದನೆ ನೀಡ್ತಾ ಇಲ್ಲ ಎಂಬ ಆಕ್ರೋಶವನ್ನು ಸಹ ವ್ಯಕ್ತಪಡಿಸ್ತಾ ಇರುವಂತದ್ದು. ಇಷ್ಟ ಇರುವವರು ಮಕ್ಕಳು ಆ ದಿನ ಶಾಲೆಗೆ ಬರ್ತಾರೆ. ಇದು ಅದ್ಭುತವಾದಂತಹ ಕ್ಷಣ. ಇದು ತುಂಬಾ ವರ್ಷಗಳ ನಂತರ ಆ ನಮ್ಮ ಆಸೆ ಈಡೇರ್ತಾ ಇರುವಂತಹ ಕ್ಷಣ. ಈ ಎಲ್ಲಾ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳಲು ಮಕ್ಕಳು ಸಹ ಕಾತುರದಿಂದ ಕಾಯ್ತಾ ಇರುವಂತದ್ದು. ಅಲ್ಲದೆ ಪ್ರತಿಯೊಬ್ಬ ಮಕ್ಕಳು ಆ ದಿನ ರಜೆ ಹಾಕಿ ಮನೆಯಲ್ಲೇ ಕುಳಿತು ಆ ಏನು ಈ ಏನು ನೇರ ದೃಶ್ಯಾವಳಿಗಳನ್ನು ಟಿವಿಯ ಮೂಲಕ ಕಣ್ತುಂಬಿಕೊಳ್ಳಿ ಎಂಬ ಮಾತುಗಳನ್ನು ಸಹ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ಹೇಳ್ತಾ ಇರುವಂತದ್ದು. ಆದ್ರೆ ಈಗಾಗಲೇ ಪೋಷಕರು ಹೇಳುವ ಪ್ರಕಾರ ಆ ದಿನ ಏನಾದ್ರು ಮಕ್ಕಳು ಶಾಲೆಗೆ ಬರದೇ ಇದ್ದರೆ ಶಾಲೆಯ ಆಡಳಿತ ಮಂಡಳಿ ಒಂದು ಸಾವಿರ ದಂಡ ವಿಧಿಸುತ್ತೆ ಎಂಬ ಏನು ಮಾತುಗಳನ್ನ ಹೇಳಿದ್ದಾರೆ ಎಂಬ ಮಾತುಗಳನ್ನ ಸಹ ಹೇಳ್ತಾ ಇರುವಂತದ್ದು.
Okay,
ಈಗ ಸ್ಥಳಕ್ಕೆ ಪೊಲೀಸರು ಸಹ ಭೇಟಿ ನೀಡಿರುವಂತದ್ದು. ಆದ್ರೆ ಮಾತ್ರ ಈ ಬಗ್ಗೆ ಯಾವುದೇ ಸ್ಪಷ್ಟನೆ ನೀಡಲು ಈವರೆಗೂ ಮುಂದಾಗಿಲ್ಲ ರಮಾಕಾಂತ್.
thank you Rajkumar.